ಇವತ್ತೇನು ರಾಜ್ಯ ಸರ್ಕಾರದ ಈ ಅವೈಜ್ಞಾನಿಕವಾದಂಥ ಬೆಲೆ ಏರಿಕೆಗಳು, ಇವತ್ತೇನು ಪೆಟ್ರೋಲಿಗೆ ಮತ್ತು ಡೀಸೆಲಿಗೆ ಅಗತ್ಯ ವಸ್ತುಗಳು ಜನಗಳ ಮೇಲೆ ಬರ ಏರ್ದಂಗೆ ಇವತ್ತು ಬೆಲೆ ಏರಿಕೆಯನ್ನು ಮಾಡಿದ್ದಾವೆ. ಈ ಬೆಲೆ ಏರಿಕೆಯಿಂದ ಒಟ್ಟಾರೆ ಜನಜೀವನ ಅಸ್ತವ್ಯಸ್ತಗೊಳ್ತದೆ. ಪ್ರತಿಯೊಂದು ವಸ್ತುಗಳು, ಜನಬಳಕೆಯ ತರಕಾರಿ ಇರ್ಬೋದು, ದಿನಸಿ ಇರ್ಬೋದು, ಮೆಡಿಸನ್ ಇರ್ಬೋದು, ಪ್ರತಿಯೊಂದು ಕೂಡ ಇವತ್ತು ರಾಜ್ಯದಲ್ಲಿ ಜಾಸ್ತಿ ಆಗ್ತವೆ. ಇವತ್ತು ರಾಜ್ಯ ಸರ್ಕಾರ ತನ್ನ ಇಚ್ಛೆಯಂತೆ ಯಾವುದೇ ಒಂದು ಕೇಂದ್ರ ಸರ್ಕಾರ ಯಾವುದೇ ಒಂದು ಅನುಮತಿ ಇಲ್ಲದೇ ಸೆಸ್ಸನ್ನು ಜಾಸ್ತಿ ಮಾಡಿದೆ. ರಾಜ್ಯ ಸರ್ಕಾರ ಬಂದು ಒಂದು ವರ್ಷ ಆಗ್ತಾ ಬಂತು. ಒಂದು ವರ್ಷದಿಂದ ಯಾವುದೇ ಒಂದು ಜನಪ್ರಿಯವಾದಂಥ ಜನಪರವಾದಂಥ ಯೋಜನೆಯನ್ನು ಈ ರಾಜ್ಯ ಸರ್ಕಾರ ತಂದಿಲ್ಲ, ತರಲಿಕ್ಕೆ ಸಾಧ್ಯನೂ ಆಗಿಲ್ಲ. ಈ ಬಿಜೆಪಿಗೆ ಮತವನ್ನ ಕೊಟ್ಟಂತ ಸೇಡನ್ನ ಈ ರಾಜ್ಯ ಸರ್ಕಾರ ತೀರಿಸ್ಕೊಳ್ತಾ ಇದೆ. ಇವತ್ತು ಜನ ಪ್ರತಿನಿತ್ಯ ಇದು ಮಾಡ್ತಕ್ಕಂಥ ಪೆಟ್ರೋಲನ್ನು ಜಾಸ್ತಿ ಮಾಡಿದ್ದಾರೆ. ಇವಾಗ ಸಾಮಾನ್ಯ ಜನಗಳು ಬಳಕೆ ಮಾಡ್ತಕ್ಕಂಥ ಮದ್ಯವನ್ನ ರೇಟ್ ಜಾಸ್ತಿಯನ್ನ ಮಾಡಿದ್ದಾರೆ. ಈ ಕಡೆ ಹೆಂಗಸರಿಗೆ 2000 ರೂಪಾಯಿಯನ್ನ ಮಹಿಳೆಯರಿಗೆ ಕೊಡ್ತೀವಿ ಅಂತೇಳಿ ಇನ್ನು ಎಲ್ಲದ್ರ ಮೇಲೆ ಬೆಲೆ ಏರಿಕೆನ ಜಾಸ್ತಿ ಮಾಡಿದ್ದಾರೆ. ಉಚಿತ ಕರೆಂಟ್ ಕೊಡ್ತೀನಿ ಅಂತೇಳಿ ಪ್ರತಿ ಯೂನಿಟ್ಗೆ 2.75 ರೂಪಾಯಿ ಜಾಸ್ತಿಯನ್ನ ಮಾಡಿದ್ದಾವೆ. ಈಗ ಬಸ್ಸನ್ನ ಜಾಸ್ತಿ ಬಸ್ ಬೇರೆ ಫ್ರೀ ಕೊಡ್ತೀವಿ ಅಂತೇಳಿ ಇವತ್ತು ಕೆಂಪು ಬಸ್ಗೆ ಫ್ರೀ ಕೊಟ್ಬಿಟ್ಟು ಇನ್ನು ಉಳಿಕೆ ಎಲ್ಲ ಬಸ್ಗೂ ಜಾಸ್ತಿ ಮಾಡಿದ್ದಾವೆ. ಈ ತರ ಎಡಗೈಯಿಂದ ಕೊಟ್ಟು ಬಲಗೈಯಿಂದ ಕಿತ್ಕೊಳ್ತಕ್ಕಂಥ ಈ ಕೆಲಸವನ್ನ ಇವತ್ತು ರಾಜ್ಯ ಸರ್ಕಾರ ಮಾಡ್ತಾ ಇದೆ. ರಾಜ್ಯ ಸರ್ಕಾರಕ್ಕೆ ಅಧಿಕಾರದಲ್ಲಿ ಮುಂದುವರಿಯತಕ್ಕಂಥ ಯಾವುದೇ ನೈತಿಕ ಹಕ್ಕು ಸಹ ಇಲ್ಲ. ರಾಜ್ಯ ಸರ್ಕಾರ ಈ ಕೂಡಲೇ ರಾಜೀನಾಮೆ ಕೊಡಬೇಕು. ಭ್ರಷ್ಟ ಸಚಿವರು ನಾಗೇಂದ್ರ ಇರ್ಬೋದು, ಶರಣಪ್ರಕಾಶ್ ಪಾಟೀಲ್ ಇರ್ಬೋದು, ST ಮೋರ್ಚಾದ MD ಇರ್ಬೋದು, ಅಧಿಕಾರಿಗಳಿರ್ಬೋದು, ಎಲ್ಲರೂ ಸಹ ಇವತ್ತು ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ. ಅದರಿಂದ ಅವರಿಗೆ ನಾನು ಇವತ್ತು ಆಗ್ರಹವನ್ನ ಮಾಡ್ತೇನೆ. ಖಂಡಿತವಾಗ್ಲೂ ಸಹ ಅವರು ಸರ್ಕಾರಕ್ಕೆ ಆಗ್ರಹವನ್ನ ಪಡಿಸ್ತೀನಿ. ಅಧಿಕಾರದಲ್ಲಿ ಮುಂದುವರಿತಕ್ಕಂಥ ಯಾವುದೇ ನೈತಿಕ ಹಕ್ಕು ಸಹ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗಿಲ್ಲ. ಇವತ್ತು ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದೆ. ಇವತ್ತು ಕೊಲೆ, ಅತ್ಯಾಚಾರ, ರೈತರ ಆತ್ಮಹತ್ಯೆ, ಸುಲಿಗೆ ಈ ತರ ಆಗ್ತಾ ಇರ್ತಕ್ಕಂಥದ್ದನ್ನ ದಿನನಿತ್ಯ ನಾವು ಪತ್ರಿಕೆಗಳಲ್ಲಿ ನೋಡ್ಬೋದು. ಈ ರೀತಿಯಾದಂತಹ ಒಂದು ಸರ್ಕಾರ ಸಮಾಜಕ್ಕೆ ಶಾಪ. ಅದರಿಂದ ಈ ಸರ್ಕಾರ ನೈತಿಕತೆ ಅನ್ನೋದು ಇದ್ರೆ, ಎಳ್ಳಷ್ಟಾದ್ರೂ ನೈತಿಕತೆ ಇದ್ರೆ ಈ ಕೂಡಲೇ ರಾಜೀನಾಮೆ ಕೊಡಬೇಕು ಅಂತೇಳಿ ನಿಮ್ಮ ಮೂಲಕ ಈ ಸಂದರ್ಭದಲ್ಲಿ ಮನವಿಯನ್ನು ಮಾಡ್ತೀನಿ.